ಚಾನಲ್ ಸ್ಟಾರ್ಟ್ ಮಾಡಿದಾಗ ಜನಗಳು ನೂರು ಮಾತಾಡ್ತಾರೆ, ಯಾವುದಕ್ಕೂ ತಲೆಕೆಡಿಸ್ಕೋಬೇಡಿ. ಡೈಲಿ ರೊಟೀನ್ ಅದೇ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಬೋರ್ ಆಗ್ತೈತೆ. ಕೆಲವರು ಇರ್ತಾರೆ, ಏನೋ ಮಾಡೋಣ ಅಂತಂದ್ರೂ ಕಲ್ಲೊಡಿಯೋರು ಇರ್ತಾರೆ. ಬಟ್ ನನಗೊಂದು ಡ್ರೀಮ್ ಇತ್ತು, ನಾನು ಎಲ್ಲನೂ ಅನುಭವಿಸಿದ್ದೀನಿ, ಒಳ್ಳೇದು ಮಾಡಿದ್ದೀನಿ, ಕೆಟ್ಟದ್ದು ಮಾಡಿದ್ದೀನಿ. ಚಾನಲ್ ಸ್ಟಾರ್ಟ್ ಮಾಡಿದಾಗ ಜನಗಳು ನೂರು ಮಾತಾಡ್ತಾರೆ, ಯಾವುದಕ್ಕೂ ತಲೆಕೆಡಿಸ್ಕೋಬೇಡಿ. ಆದಷ್ಟು ಹೊಸ್ದಾಗಿ ಏನೋ ಒಂದು ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಇಲ್ಲಾಂತಂದರೆ ಜೀವನ ಭಾಳ ಕಷ್ಟ ಇದೆ ಗುರು. ಹಾಯ್ ಗೈಸ್, ಇವಾಗ ನಾನು ಹೋಗ್ತಾ ಇದ್ದೀನಿ. ನಾನಿರೋದು ಬಂದ್ಬಿಟ್ಟು ಬೆಂಗಳೂರಲ್ಲಿ, ಓಕೆನಾ? ಬೆಂಗಳೂರಲ್ಲಿದ್ದೀನಿ, ಇರೋದು ಬ್ಯಾಚುಲರ್ ಒಬ್ಬನೇ. ಡೈಲಿ ಅಡುಗೆ ಮಾಡ್ಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಕಷ್ಟ ಗುರು. ಬೆಳಗ್ಗೆ ಎದ್ದು ಅಡುಗೆ ಮಾಡ್ಕೋಬೇಕು, ಮತ್ತು ನೈಟ್ ಬಂದು ಅಡುಗೆ ಮಾಡ್ಕೋಬೇಕು, ಬೆಳಗ್ಗೆ ಅಡುಗೆ ಮಾಡಿಕೊಂಡು ಬಟ್ಟೆ ತೊಳ್ಕೊಂಡು ಮತ್ತು ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಮುಗಿಸ್ಕೊಂಡು ಬಂದು ಮತ್ತೆ ಅಡುಗೆ ಮಾಡಬೇಕು. ಡೈಲಿ ರೊಟೀನ್ ಅದೇ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಬೋರ್ ಆಗ್ತೈತೆ. ಬಟ್ ಇವತ್ತು ಹೋಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಆಮೇಲೆ ಜನಗಳು ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹೊಸ ಚಾನಲ್ ಓಪನ್ ಮಾಡಿದ್ದೀನಿ, ಒಂದು ವಾರ ಆಯಿತು ಅಷ್ಟೇ ನಾನು ಚಾನಲ್ ಓಪನ್ ಮಾಡಿಕೊಂಡು. ತುಂಬಾ ಸಪೋರ್ಟಿವ್ ಆಗಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಒಂದೇ ವಾರದಲ್ಲಿ ಐವತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನೋಡೋಕ್ಕೆ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಕೆಲವರು ಇರ್ತಾರೆ, ಏನೋ ಮಾಡೋಣ ಅಂತಂದ್ರೂ ಕಲ್ಲೊಡಿಯೋರು ಇರ್ತಾರೆ, ಅಂಥವ್ರಿಗೆ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಅಂಥವ್ರಿಗೆ ತಲೆ ಕೆಡಿಸ್ಕೋಬೇಡಿ. ಇವಾಗ ಎಜುಕೇಷನ್ ತಲೆಗತ್ತಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ನಾನು ಓದಿದೆ, ಸರಿಯಾಗಿ ಸುಮಾರಾಗಿ ಓದಿದೆ, ಬಟ್ ನನಗೂ ಅಷ್ಟು ವಿದ್ಯೆ ಹತ್ತಲಿಲ್ಲ ಇದ್ದೀನಿ. ಬಟ್ ನನಗೊಂದು ಡ್ರೀಮ್ ಇತ್ತು, ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೋಬೇಕು ಅಂತ. ಅದು ನನಗೆ ಭಾಳ ದಿನದ ಆಸೆ ಇದು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ. ಬಟ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ, ಒಂದೇ ವಾರದಲ್ಲಿ ಐವತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಖುಷಿ ಆಗುತ್ತೆ. ಬಟ್ ಈಗ ಸಪೋರ್ಟ್ ಮಾಡಿರಿ, ಯಾರ್ಯಾರು ನೋಡ್ತಾ ಇದ್ದೀರಾ ಹೊಸಬ್ರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ನೋಡಿರಿ. ಕಂಟೆಂಟ್ ಇಲ್ಲ ಅಂದರೆ ಓಕೆ, ಯಾವುದಕ್ಕೂ ಧೈರ್ಯ ಕೆಡಬೇಡ್ರಿ. ನಿಜ ಹೇಳ್ತಾ ಇದ್ದೀನಿ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಅನುಭವಿಸ್ತಾ ಇದ್ದೀನಿ. ಇನ್ನೊಬ್ಬರ ಮಾತು ಕೇಳಿಕೊಂಡು ದಯವಿಟ್ಟು ಯಾರು ನಿಮ್ಮ ಲೈಫ್ ಹಾಳು ಮಾಡ್ಕೋಬೇಡ್ರಿ. ನಿಮ್ಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡಿ, ಓಕೆನಾ? ನಿಮಗೆ ಯಾವ ಥರ ಅನಿಸುತ್ತೆ ಆ ಥರ ಮಾಡಿ. ಸಕ್ಸಸ್ ಈಗ ನಾವು ಏನೋ ಒಂದು ಕೆಲಸ ಮಾಡಬೇಕು, ಮಾಡಿದ್ರೆ ನಮ್ಗೆ ಸಕ್ಸಸ್ ಸಿಗುತ್ತೆ. ಬಟ್ ಸಕ್ಸಸ್ಸು ಬೇಕು ಸಕ್ಸಸ್ಸು ಬೇಕು ಅನ್ಕೊಂಡು ಕುಂತ್ಕೊಂಡ್ರೆ ಯಾವ ಸಕ್ಸಸ್ಸು ನಮ್ಗೆ ಸಿಗಲ್ಲ. ನಾವೇನೋ ಒಂದು ಕೆಲಸ ಮಾಡಬೇಕು, ಕರೆಕ್ಟಾಗಿ ಒಂದು ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದ್ರೆ ತಾನಾಗೆ ನಮ್ಮ ಹಿಂದೆ ಬರುತ್ತೆ.
ಬಟ್ ನಾನು ಅಲ್ಲೊಂದು ಸ್ವಲ್ಪ ಮಾಡಿದೆ, ಇಲ್ಲೊಂದು ಸ್ವಲ್ಪ ಮಾಡಿದೆ, ಅಲ್ಲೊಂದು ಸ್ವಲ್ಪ ಮಾಡಿದೆ ಅಂದಾಗ ಕಷ್ಟ ಆಗುತ್ತೆ, ಯಾವುದು ಸಿಕ್ಕಲ್ಲ. ಅರ್ಥ ಆಯ್ತಾ? ಬಟ್ ನಾನು ಸುಮಾರು ನನಗೆ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾನು ಯಾವುದು ಯಾರ್ಯಾರ್ದೋ ನೋಡ್ಕೊಂಡು ನಾನು ಮಾತಾಡ್ತಾ ಇಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಒಂದು ಕೆಲಸನ ಮಾಡೋಕ್ಕೆ ಟ್ರೈ ಮಾಡಿ, ಯಾವುದಾದ್ರೂ ಒಂದು ಕೆಲಸ. ನಾನು ರೆಗ್ಯುಲರಾಗಿ ಈಗ ಒಂದು ಆರು ವರ್ಷದಿಂದ ಒಂದೇ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಇವಾಗ ನನಗೆ ಸ್ವಲ್ಪ ಕೃಷಿ ಕಡೆ ಒಲವಿತ್ತು. ನಾನು ಮೊಲ ಸಾಕಾಣಿಕೆ ಮಾಡಬೇಕು, ಕೋಳಿ ಸಾಕಾಣಿಕೆ ಮಾಡಬೇಕು, ಗೌಜ್ಗ ಸಾಕಾಣಿಕೆ ಮಾಡಬೇಕು ಅನ್ನೋದೊಂದು ನನಗೆ ಭಾಳ ಆಸೆ. ಅದು ನಿಜ ಹೇಳ್ತೀನಿ, ಇವತ್ತಿಗೂ ನನಗೆ ಅದು ಆಸೆ ಇದೆ. ಅದನ್ನು ಮಾಡಬೇಕು, ಊರಲ್ಲಿ ನಾನು ನನ್ನದೇ ಆದ ಒಂದು ಬಿಸ್ನೆಸ್ ಕಟ್ಕೋಬೇಕು ಅಂತ ಇವತ್ತಿಗೂ ನನಗೆ ಅದು ಆಸೆ ಇದೆ. ಬಟ್ ಅದು ನೆರವೇರುತ್ತೆ, ಇವತ್ತಲ್ಲ ನಾಳೆ ಒಂದಾದ್ರೂ ಒಂದು ದಿನ ನೆರವೇರುತ್ತೆ. ಬಟ್ ನಾನು ಕಾಯ್ತಾ ಇದ್ದೀನಿ, ಯಾವತ್ತು ಅಂತ ಗೊತ್ತಿಲ್ಲ, ಕಾಯ್ತಾ ಇದ್ದೀನಿ. ಬಟ್ ಇವಾಗ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ, ಖುಷಿ ಆಗ್ತಾಯಿದೆ. ಇದರಲ್ಲಿ ನಾನು ಇನ್ನು ಮುಂದೆ ಹೊಸ ಜರ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಚಾನಲ್ಗೆ ಹೆಸರೇ Beautiful Journey ಅಂತ ನಾನು ಇಟ್ಟಿರೋದು. ಬಟ್ ಆ Beautiful Journey ಅನ್ನೋದೊಂದು ಪದ ಇದೆಯಲ್ಲ, ಆ ಆ ಪದಕ್ಕೆ ತುಂಬ ಪವರ್ ಇದೆ, ಓಕೆನಾ? ತುಂಬ ಒಳ್ಳೆ ಮೀನಿಂಗ್ ಇದೆ, ಒಳ್ಳೆ ಪವರ್ ಇದೆ. Beautiful Journey, ನಾವೇನೇ ಮಾಡಿದ್ರೂ ಒಂಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಲ್ವಾ? ನೋಡೋಣ. ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸಿತೈತೆ, ಯಾಕಂದರೆ ಇರೋದು ಒಬ್ಬನೇ, ಅಡುಗೆ ಮಾಡ್ಕೊಂಡು ತಿನ್ನೋಕೆ ಆಗಲ್ಲ ಗುರು. ಗೊತ್ತಲ್ಲ ಬ್ಯಾಚುಲರ್ ಕಷ್ಟಗಳು ಹೆಂಗಂತ. ಈ ಜನಗಳೇನು ನೂರು ಮಾತಾಡ್ತಾರೆ, ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ, ಒಳ್ಳೇದು ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಮಾತಾಡ್ತಾರೆ. ನಾನು ಎಲ್ಲನೂ ಅನುಭವಿಸಿದ್ದೀನಿ, ಒಳ್ಳೇದು ಮಾಡಿದ್ದೀನಿ, ಕೆಟ್ಟದ್ದು ಮಾಡಿದ್ದೀನಿ. ಬಟ್ ನಾನು ಕೆಟ್ಟದ್ದನ್ನು ಮಾಡಿಕೊಂಡು ಮಾಡಿದ್ದನ್ನು ತಪ್ಪನ್ನ ತಿದ್ಕೊಂಡು ನಡೀತಾ ಇದ್ದೀನಿ. ಬಟ್ ಖುಷಿ ಆಗುತ್ತೈತೆ. ಬಟ್ ಇನ್ನೊಂದೇನೆಂದರೆ, ಯಾರಿಗೂ ಭಯ ಪಡಬೇಡಿ. ಭಯ ಪಟ್ಟರೆ ಏನೂ ಮಾಡೋಕ್ಕಾಗಲ್ಲ, ಓಕೆನಾ? ಜನ ನೂರು ನೋಡುತ್ತಾರೆ, ನೂರು ಮಾತಾಡ್ತಾರೆ. ಮಾತಾಡ್ತಾರೆ ಅಂತೇಳಿ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಹೇಳ್ಬೇಕು ಇರೋದು.
तुम्हें बनाना ऊपर का पूरा टटा फटा है।